ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ಈ ವಾರದಲ್ಲಿ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್, ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವಿದೆ, ಹಾಗೆ ಅಪ್ಲೈ ಮಾಡೋದಕ್ಕೆ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ, twenty five percent and above grey market premium ಇದೆಯಾ ಇಲ್ವಾ, ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ದಿಲ್ಲ, ಸ್ಟಡಿ ಮಾಡಿ ಬೇಕಿದ್ರೆ ಅಪ್ಲೈ ಮಾಡಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡೋದಾದ್ರೆ Go Digit General Insurance Limited. So ಕಂಪನಿಯ ಹೆಸರು ಗೋ ಡಿಜಿಟ್. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದು ಕಂಪನಿಯ ಹೆಸರಲ್ಲೇ ಇದೆ, ಜನರಲ್ ಇನ್ಶೂರೆನ್ಸ್ ಲಿಮಿಟೆಡ್ ಅಂತ. ಸೊ ಇನ್ಶೂರೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. An insurance provider offering motor insurance, health insurance, travel insurance, property insurance, marine insurance, liability insurance and other insurance products which customer can customize to meet their needs. So ನಮಗೆ ಬೇಕಾದಂತೆ ಬೇಕಿದ್ರೆ ಪ್ಲಾನ್ ಅನ್ನ ಕಸ್ಟಮೈಸ್ ಕೂಡ ಮಾಡ್ಕೊಳ್ಬಹುದು. ಆ ರೀತಿಯ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ ತನ್ನ ಕಸ್ಟಮರ್ಸ್ಗೆ. ಈಗಾಗಲೇ ಎಪ್ಪತ್ನಾಲ್ಕು ಆಕ್ಟಿವ್ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಲಾಂಚ್ ಮಾಡಿ, ಹಾಗೆ company as of December twenty twenty three ಅರವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಪಾರ್ಟ್ನರ್ಸ್ ಹೊಂದಿದೆ. ಹಾಗೆ ಐವತ್ತೆಂಟು ಸಾವಿರದ ಐನೂರ ಮೂವತ್ತೆರಡು P O S Ps and other agents ಅನ್ನ ಕಂಪನಿ ಹೊಂದಿದೆ. ಹಾಗೆ ಇಪ್ಪತ್ನಾಲ್ಕು ಸ್ಟೇಟ್ಸ್ ಅಲ್ಲಿ ಅಂಡ್ ಯೂನಿಯನ್ ಟೆರಿಟರೀಸ್ ಅಲ್ಲಿ ಕಂಪನಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೆ. Seventy five offices throughout India ಇದೆ. ಹಾಗೆ ಮೂರ್ ಸಾವಿರದ ಒಂಬೈನೂರ ಐವತ್ತೇಳು ಎಂಪ್ಲಾಯೀಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದು ಕಂಪನಿ ಬಗ್ಗೆ ಒಂದಷ್ಟು ವಿಚಾರ. ಸೊ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಲಾಸ್ಟ್ ತ್ರೀ ಕಾಲಮ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋಣ, ಯಾಕಂದ್ರೆ ಇದು ನೈನ್ ಮಂತ್ಸ್ ಡೇಟಾ ಇದೆ, ಟ್ವೆಲ್ ಮಂತ್ಸ್ ಇಲ್ಲ. ಇದೆಲ್ಲಾನು ಕೂಡ ಟ್ವೆಲ್ ಮಂತ್ಸ್ ಇದೆ, ಹಾಗಾಗಿ ಇದನ್ನ ನೋಡೋಣ. ಕಂಪನಿಯ ರೆವಿನ್ಯೂ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೈನಸ್ ಅಲ್ಲಿ ಇತ್ತು, ಯಾವುದೇ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಹಾಗೆ ಟ್ವೆಂಟಿ ತ್ರೀ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಪ್ಯಾಟ್ ಕೂಡ ರೈಸ್ ಆಯ್ತು ನೋಡಬಹುದು, ಮೈನಸ್ ಇಂದ ಪಾಸಿಟಿವ್ ಆಯ್ತು. ರಿಸರ್ವ್ಸ್ ಅಲ್ಲೂ ಕೂಡ ಒಳ್ಳೆ ಗ್ರೋತ್ ಇದೆ. ಸೊ ನಂತರ ನೈನ್ ಮಂತ್ಸ್ ಡೇಟಾದಲ್ಲೂ ಕೂಡ ನೋಡಬಹುದು, ರೆವಿನ್ಯೂ ಒನ್ ತರ್ಟಿ ಇದೆ, ಪ್ಯಾಟ್ ಒನ್ ಟ್ವೆಂಟಿ ನೈನ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇತ್ತೀಚಿನ ದಿನಗಳಲ್ಲಿ. ಫಸ್ಟ್ ಟೂ ಇಯರ್ಸ್ ಲಾಸ್ ಅಲ್ಲಿ ಇತ್ತು, ಈಗ ಪ್ರಾಫಿಟ್ಗೂ ಕೂಡ ಬಂದಿದೆ. ಹಾಗೆ I P ಒದ ಬಗ್ಗೆ ಡೀಟೇಲ್ಸ್ ಗೆ ಬಂದ್ರೆ ಮೇ ಹದಿನೈದಕ್ಕೆ ಓಪನ್ ಆಗುತ್ತೆ, ಅಂದ್ರೆ ಬುಧವಾರ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ. ಪ್ರೈಸ್ ಬ್ಯಾಂಡ್ ಇನ್ನೂರ ಐವತ್ತೆಂಟರಿಂದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಇದೆ. Lot size fifty five shares. Issue size ಬಂದ್ಬಿಟ್ಟು ಎರಡ್ ಸಾವಿರದ ಆರ್ನೂರ ಹದಿನಾಲ್ಕು ಕೋಟಿ ಇದೆ. ಅದರಲ್ಲಿ ಫ್ರೆಶ್ ಇಶ್ಯೂ ಸಾವಿರದ ನೂರ ಇಪ್ಪತ್ತೈದು ಕೋಟಿ, ಓ ಎಫ್ ಎಸ್ ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿ. ಬುಕ್ ಬಿಲ್ಟ್ ಇಶ್ಯೂ ಇದೆ. N S C B S C ಎರಡರಲ್ಲೂ ಲಿಸ್ಟ್ ಆಗ್ತಿದೆ. ಟೆಂಟೇಟಿವ್ ಡೇಟ್ಸ್ ಗೆ ಬಂದ್ರೆ ಹದಿನೈದಕ್ಕೆ ಓಪನ್ ಆಗಿ ಹದಿನೇಳಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಇಪ್ಪತ್ತೊಂದಕ್ಕೆ ಇರುತ್ತೆ. ಅಲಾಟ್ ಆಗಿಲ್ಲ ಅಂದ್ರೆ ರೀಫಂಡ್ಸ್ ಇಪ್ಪತ್ತೆರಡಕ್ಕೆ ಆಗುತ್ತೆ. ಅಲಾಟ್ ಆದವರಿಗೆ ಇಪ್ಪತ್ತೆರಡಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಬಂದ್ಬಿಡುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಇಪ್ಪತ್ತ್ ಮೂರು ಇರುತ್ತೆ. ಹಾಗೆ ರಿಸರ್ವೇಶನ್ ಗೆ ಬಂದ್ರೆ Q I B seventy five percent reservation ಇದೆ. ರಿಟೇಲ್ ಪೋರ್ಷನ್ ಬರೀ ಟೆನ್ ಪರ್ಸೆಂಟ್ ಇದೆ. ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜಸ್ಟ್ ಟೆನ್ ಪರ್ಸೆಂಟ್ ಮಾತ್ರ ರಿಟೇಲ್ ಪೋರ್ಷನ್ ಗೆ ರಿಸರ್ವ್ ಮಾಡಿದ್ದಾರೆ. ಅಲಾಟ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ನಂತರ ಲಾಟ್ ಸೈಜ್ ನೋಡಬಹುದು, ಮಿನಿಮಮ್ ಐವತ್ತೈದು ಶೇರ್ ಒಂದ್ ಲಾಟ್, ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಏಳ್ನೂರ ಹದಿನೈದು share one lakh ninety four thousand four eighty ಬೇಕಾಗುತ್ತೆ. ಎಚ್ ಎನ್ I ಅಲ್ಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ ಅಪ್ಲೈ ಮಾಡಬಹುದು. ಸ್ಮಾಲ್ ಎಚ್ ಎನ್ I ಅಲ್ಲಿ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರ ಬೇಕಾಗುತ್ತೆ. ಬಿ ಎಚ್ ಎನ್ I ಅಲ್ಲಿ ಅರವತ್ತೇಳು ಲಾಟ್ ಹತ್ತು ಲಕ್ಷದ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ಬೇಕಾಗುತ್ತೆ. ಇದಿಷ್ಟು ಕಂಪನಿ ಬಗ್ಗೆ ಹಾಗೂ I P O issue.
ಇಶ್ಯೂಯೆನ್ಸ್ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಸೊ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಾನಂತೂ ಯಾವುದೇ ಕಂಪನಿಯನ್ನು ಕೂಡ, ಎಸ್ಪೆಷಲಿ ಈಗ I P O ಮೂಲಕ ಲಿಸ್ಟ್ ಆಗುವಂತ ಕಂಪನಿಯನ್ನ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಆಸ್ ಎ ಶಾರ್ಟ್ ಟರ್ಮ್ ಅಥವಾ ಲಿಸ್ಟಿಂಗ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಗೋ ಡಿಜಿಟ್ ನ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋದಾದ್ರೆ ಆಸ್ ಆಫ್ now ಅರವತ್ತೈದು ರೂಪಾಯಿ ಟ್ರೇಡ್ ಆಗ್ತಿದೆ. ಟೈಮ್ ಕೂಡ ನೋಡಬಹುದು, May twelve twelve fifty three P M, ಹನ್ನೆರಡು ಐವತ್ಮೂರಕ್ಕೆ ಅಪ್ಡೇಟ್ ಆಗಿರುವಂತದ್ದು ಇದು. ಅರವತ್ತೈದು ರೂಪಾಯಿ ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಬಂದು upper band two seventy two ಇದೆ. ಪ್ಲಸ್ ಸಿಕ್ಸ್ಟಿ ಫೈವ್ ಅಂದ್ರೆ ತ್ರೀ ತರ್ಟಿ ಸೆವೆನ್ ಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಇದು ಇದೇ ರೀತಿ ಕಂಟಿನ್ಯೂ ಆದ್ರೆ ಇದು ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಸೊ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಅರೌಂಡ್ ಇಪ್ಪತ್ನಾಲ್ಕು percent as of now grey market premium ಇದೆ. ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ ಇಪ್ಪತ್ತೈದು ಪರ್ಸೆಂಟ್. ಸೊ ಹತ್ರನೇ ಇದೆ. ಮೇ ಬಿ ನಾಳೆ ನಾಡಿದ್ರಲ್ಲಿ ಅದು ಜಾಸ್ತಿನೂ ಆಗ್ಬೋದು, ನೋಡೋಣ. ಹಾಗೆ ಈ ಇಪ್ಪತ್ತೈದು ಪರ್ಸೆಂಟ್ ಯಾಕೆ ನಾನು ಟಾರ್ಗೆಟ್ ಇಟ್ಕೊಳ್ತೀನಿ ಅಂತಂದ್ರೆ, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದು ನೆಗೆಟಿವ್ ಇಂಪ್ಯಾಕ್ಟ್ ಏನಾದ್ರು ಆದ್ರೆ ಮಾರ್ಕೆಟ್ ಅಲ್ಲಿ, ಅಂತ ಸಮಯದಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಸಡನ್ ಆಗಿ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇಪ್ಪತ್ತೈದು ಪರ್ಸೆಂಟ್ ಇದೆ ಅಂತಂದ್ರೆ ಒಂದು ಹತ್ತು ಹದಿನೈದು ಪರ್ಸೆಂಟ್ ಇಳಿದ್ರು ಕೂಡ at least five to ten percent ಲಾಭನಾದ್ರೂ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ನಾವು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಪ್ರೀಮಿಯಂ ಇರುವಂತ ಕಂಪನಿಗಳಲ್ಲಿ ಅಪ್ಲೈ ಮಾಡಿದಾಗ ಏನಾಗುತ್ತೆ, ಏನಾದ್ರೂ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ ಮಾರ್ಕೆಟ್ ಅಲ್ಲಿ ಅಂತ ಸಮಯದಲ್ಲಿ ಲಿಸ್ಟಿಂಗ್ ಕೂಡ ನೆಗೆಟಿವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು usually at least twenty five percent target ಇಟ್ಕೊಂಡಿರ್ತೀನಿ. ಅದಕ್ಕಿಂತ ಜಾಸ್ತಿ ಪ್ರೀಮಿಯಂ ಇದ್ರೆ ಅಂತ ಕಡೆ ಮಾತ್ರ ನಾನು ಅಪ್ಲೈ ಮಾಡ್ತೀನಿ. ಇಲ್ಲ ಅಂತಂದ್ರೆ ಅಂತ I P ಒನ ಅವಾಯ್ಡ್ ಮಾಡ್ತೀನಿ. ಇದನ್ನು ಕೂಡ ಅಷ್ಟೇ, ಇನ್ನೂ ಟೂ ತ್ರೀ ಡೇಸ್ ಟೈಮ್ ಇದೆ, ಅಲ್ಲಿವರೆಗೂ ಅಬ್ಸರ್ವ್ ಮಾಡ್ತೀನಿ. In case above twenty five ಹೋಯ್ತು ಅಂದ್ರೆ ಆಗ ನಾನು ಅಪ್ಲೈ ಮಾಡುವಂತ ನಿರ್ಧಾರ ಮಾಡ್ತೀನಿ. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತೀನಿ. ಹಾಗೆ ಇಲ್ಲಿ ಇಪ್ಪತ್ಮೂರು ಇಪ್ಪತ್ತೈದು ಪರ್ಸೆಂಟ್ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ, ಅಷ್ಟೇ ಲಾಭ ಆಗುತ್ತೆ ಅಂತ ಅಂದ್ಕೊಳ್ಳೋದು ಖಂಡಿತ ತಪ್ಪಾಗುತ್ತೆ. ಯಾಕಂದ್ರೆ ಇದು ಮಾರ್ಕೆಟ್, ಮಾರ್ಕೆಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಹಾಗಾಗಿ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದ್ದು ನೆಗೆಟಿವ್ ಗೆ ಲಿಸ್ಟ್ ಆಗ್ಬೋದು, ಅಥವಾ ಇಲ್ಲಿ ನೆಗೆಟಿವ್ ಇದ್ದು ಪಾಸಿಟಿವ್ ಗೆ ಲಿಸ್ಟ್ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಅದನ್ನ ನಾವು ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ಈಗಾಗಲೇ ನೋಡಿದೀವಿ. ನೀವು ಕೂಡ ಇತ್ತೀಚಿನ ದಿನಗಳಲ್ಲಿ ಕೆಲವು ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿದ್ದೀರಿ ಅಂದ್ಕೊಳ್ತೀನಿ. So as of now twenty four percent ಇದೆ. ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದ್ರೂ ಚೇಂಜ್ ಆಗುತ್ತಾ ಅಂತ. ಜೊತೆಗೆ ಈ ಕಂಪನಿಯಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಈಗಾಗಲೇ. ನೀವು ಇಲ್ಲಿ ನೋಡಬಹುದು, Go Digit I P O at seven crore, Virat Kohli, Anushka Sharma to make multi bagger return of two sixty three percent on issue launch. So once list ಆಯ್ತು ಅಂತಂದ್ರೆ ಅವ್ರಿಗೆ ಇನ್ನೂರ ಅರವತ್ಮೂರು ಪರ್ಸೆಂಟ್ ಲಾಭ ಆಗ್ತಿದೆ. ಯೂಶಲಿ ನಿಮ್ಗೆ ಗೊತ್ತಿದೆ, ಕ್ರಿಕೆಟರ್ಸ್ ಆಗ್ಬೋದು, ಫಿಲ್ಮ್ ಆಕ್ಟರ್ಸ್ ಆಗ್ಬೋದು, ಹಲವಾರು ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರ್ತಾರೆ. ಇವೆಲ್ಲನೂ ಕೂಡ pre I P O investments, startup ಗಳಿಗೆ ಮಾಡುವಂತದ್ದು. ಸೊ ಮೊದಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಇವರು. ಈಗ ಕಂಪನಿ ಲಿಸ್ಟ್ ಆಗ್ತಾ ಇದೆ. ಸೊ ಲಿಸ್ಟ್ ಆದಾಗ ಒಳ್ಳೆ ಲಾಭ ಕೂಡ ಇವ್ರಿಗೆ ಆಗುತ್ತೆ. ಅವ್ರು ಆಮೇಲೆ ಬೇಕಿದ್ರೆ ಎಕ್ಸಿಟ್ ಆಗ್ಬೋದು, ಎಕ್ಸಿಟ್ ಆಗದೇನೂ ಇರ್ಬೋದು. ಹಾಗೆ pre I P O investors lock in period ಇರುತ್ತೆ, ಸಿಕ್ಸ್ ಮಂತ್ಸ್ ಒನ್ ಇಯರ್ ಹೀಗೆ ಇರುತ್ತೆ. ಅವರು ನಂತರ ಎಕ್ಸಿಟ್ ಆಗ್ಬೇಕಾಗುತ್ತೆ. ಸಡನ್ ಆಗಿ ಲಿಸ್ಟ್ ಆದ ತಕ್ಷಣ ಎಕ್ಸಿಟ್ ಆಗಕ್ ಆಗೋದಿಲ್ಲ. ಅದೇ I P O announce ಆದ್ಮೇಲೆ ಇನ್ವೆಸ್ಟ್ ಮಾಡುವಂತ ಆಂಕರ್ ಇನ್ವೆಸ್ಟರ್ಸ್ ಗೆ ಒನ್ ಮಂತ್ ಲಾಕ್ ಇನ್ ಇರುತ್ತೆ. ಸೊ ಒನ್ ಮಂತ್ ಆದ್ಮೇಲೆ ಅವ್ರು ಬೇಕಿದ್ರೆ ಎಕ್ಸಿಟ್ ಆಗ್ಬೋದು. But pre I P O investors ಗೆ ಒನ್ ಇಯರ್ ಇರುತ್ತೆ. I P O the listing ಇಂದ ಇವರಿಗೂ ಕೂಡ ಆಲ್ಮೋಸ್ಟ್ ಟೂ ಸಿಕ್ಸ್ಟಿ ಪರ್ಸೆಂಟ್ ಲಾಭ ಆಗುವಂತ ಚಾನ್ಸಸ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ನಾಡಿದ್ದು ಪ್ರೀಮಿಯಂ ಎಷ್ಟಿರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ ಇನ್ವೆಸ್ಟ್ ಮಾಡ್ಬೇಕಾ ಅಂದ್ರೆ ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ ಡಿಸಿಷನ್ ತಗೊಳ್ಬಹುದು. As of now premium okay twenty three twenty four ಅಥವಾ twenty five percent near by ಇದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ ಆಗುತ್ತೆ ಇದು ಅಂತ. ಹಾಗೆ ನಾನಂತೂ ಲಾಂಗ್ ಟರ್ಮ್ಗೆ ಈ ಕಂಪನಿಯನ್ನ ಕನ್ಸಿಡರ್ ಮಾಡೋದಿಲ್ಲ. ಆಸ್ ಎ ಲಿಸ್ಟಿಂಗ್ ಗೇನ್ ಅಥವಾ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಬೇಕಾದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.